ಇವತ್ತು ನೀವು ನೋಡ್ತಾ ಇದ್ದೀರಾ the shine ಅಂತ ಕರೆಯೋದಕ್ಕಾಗಲ್ಲ ಈ ಗಾಡಿನ, ಎಸ್ ಪಿ ಅಂತ ಇದಕ್ಕೆ ಆಕ್ಚುಲಿ ನೇಮ್ ಕೊಟ್ಟಿದ್ದಾರೆ. ಎಸ್ ಪಿಲಿ one twenty five C C ಗಾಡಿ ಇದು. ಏನಕ್ಕೆ ಎಸ್ ಪಿ ಗಾಡಿನೇ ಬಿಟ್ರು, ಏನಕ್ಕೆ ಇದಕ್ಕೆ ಎಸ್ ಪಿ ಅಂತ ಕರೆಯಕ್ಕೆ ಶುರು ಮಾಡಿದ್ರು? ಫಸ್ಟ್ ಆಫ್ ಆಲ್ ಶೈನ್ ಅಂತ ನೇಮ್ನ ಮತ್ತೆ ಅವ್ರು ತಗೊಳೋದಕ್ಕಾಗಲ್ಲ. ಇಂಜಿನ್ ಆಲ್ಮೋಸ್ಟ್ ಸೇಮೇ ಇದ್ರೂ ಅದನ್ನೇ ಕ್ಯಾರಿ ಮಾಡಿದ್ರು ಡಿಫ್ರೆಂಟ್ ಲುಕ್ ಇರೋದ್ರಿಂದ ಇದಕ್ಕೊಂದು ಡಿಫ್ರೆಂಟ್ ನೇಮ್ ಬೇಕಾಗಿರುತ್ತೆ. Honda S P ಶೈನ್ ಅಂತಾನೆ ಯೂಶಲಿ ಇರೋದು. ಅದಕ್ಕೆ ಏನು ಮಾಡಿದ್ರು, ಬರೀ ಎಸ್ ಪಿ ಇಟ್ಕೊಂಡು ಒನ್ ಟ್ವೆಂಟಿ ಫೈವ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು S P one twenty five ಅಂತ ಕರೆದ್ರು. ಈಗ ಒಂದು ರೈಡ್ ಮಾಡಿ ತಿಳ್ಕೊಳ್ಳೋಣ ಹೆಂಗಿದೆ ಗಾಡಿ, ಏನು ಸಮಾಚಾರ ಅಂತೇಳಿ. ಈ ಗಾಡಿ ಇಷ್ಟು ಮೇಲ್ ಬರೋದಕ್ಕೆ ಕಾರಣ ಫ್ರಂಟಲ್ಲಿ ಸ್ಪೇಸರ್ಗಳನ್ನ ಹಾಕಿಸ್ಬಿಟ್ಟು ಒಂದು ಮೂರು ಇಂಚು ಮೂರು ಕಾಲು ಇಂಚ್ ಹೈಟ್ ಮಾಡಿದ್ದಾರೆ. ಸೊ ಅದಕ್ಕೆ ಈ ಗಾಡಿ ಇಷ್ಟು ಮೇಲಿದೆ. ಇಲ್ಲ ಅಂತಂದರೆ ನಮ್ಮ ಕೈ ಆಲ್ಮೋಸ್ಟ್ ಇಲ್ಲಿರೋದು, ಇನ್ನೊಂದು ಮೂರು ಇಂಚ್ ಕೆಳಗಡೆ ಇರೋದು. ಮೊದಲಂಗೆ ಈ ಸೌಂಡ್ ಮಾಡೋ ಅಂಥ ನಿಮಗೆ ಸ್ಟಾರ್ಟರ್ಗಳಿಲ್ಲ ಈ ಗಾಡಿಗಳಲ್ಲಿ. ಆ ಡೈರೆಕ್ಟ್ ಟೆಕ್ನಾಲಜಿ ಹೆಂಗಿದೆ ಅಂತಂದರೆ ಒನ್ ಕ್ಲಿಕ್ ಡೈರೆಕ್ಟ್ ಸ್ಟಾರ್ಟ್ ಅನ್ನೋ ರೇಂಜ್ಗೆ ಕೊಟ್ಟಿದ್ದಾನೆ ನಿಮಗೆ. ಮೊದಲು ನಾವು ಏನಾಗಿತ್ತು, ಒಂದು ಸೆಲ್ಫ್ ಸ್ಟಾರ್ಟ್ ಮೋಟ್ರ್ ಇರೋದು, ಅದು ಕನೆಕ್ಟ್ ಆಗಿರೋದು. ಸೊ ಯಾವಾಗ ಸೆಲ್ಫ್ ಹೊಡಿತೀವಿ, ಇದು ತಿರುಗಿದಾಗ ಇದನ್ನು ಇಲ್ಲಿ ತಿರುಗಿಸ್ಬಿಟ್ಟು ಗಾಡಿನ ಸ್ಟಾರ್ಟ್ ಮಾಡ್ತಾಯಿತ್ತು ಅಲ್ವಾ. ಇವಾಗ ಹಂಗಲ್ಲ, ಡೈರೆಕ್ಟ್ ಡೈರೆಕ್ಟ್ ಮಾಡಿಬಿಟ್ಟಿದ್ದಾರೆ, ಇಂಜಿನಲ್ಲೇ ಕೊಟ್ಬಿಟ್ಟಿದ್ದಾರೆ ಅದನ್ನು. ಅದಕ್ಕೆ ನೋಡಿ ಗಾಡಿ ಸ್ಟಾರ್ಟ್ ಆಗೋದು ಅಷ್ಟೇ. ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಬಂದಂಥ ಈ ಗಾಡಿ ಇನ್ನೊಂದು ಅಪ್ಗ್ರೇಡೆಡ್ ವರ್ಷನ್ ಆಗಿ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ. ಅದರಲ್ಲಿ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಓವರ್ ಆಲ್ ಆಲ್ಮೋಸ್ಟ್ ಸೇಮೇನೆ, ಆಲ್ಮೋಸ್ಟ್ ಅದೇ ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಇಪ್ಪತ್ತಾರು ಸಾವಿರ, ಇಪ್ಪತ್ತೇಳು ಸಾವಿರ ರೇಂಜಲ್ಲಿ ಬಿಟ್ಟಿದ್ದಾರೆ. ಇದನ್ನು ಅವಾಗ ತಗೊಂಡಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷ ಇಪ್ಪತ್ತಾರು ಸಾವಿರನ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಇತ್ತಂತೆ. ಇವರೇ ನೋಡಿ ಗಾಡಿ ಓನರು. ಪ್ಯಾಷನ್ ಪ್ರೋ ಕೊಡ್ಸಿದ್ಯಾರು?
ಅದು ನಮ್ಮ ಅಪ್ಪಾಜಿ ಕೊಡಿಸಿದ್ರು.
ನಿಮ್ಮ ಅಪ್ಪಂದು.
ಹಾಂ, ನಮ್ಮ ಅಪ್ಪನ ಕೊಡಿಸಿದ್ರು.
ಇದ್ಯಾರ್ದು?
ಇದು ನಂದಿದು.
ಅದಕ್ಕೆ ಮುಂಚೆ ಏನ್ ಓದ್ತಾ ಇದ್ದೀರಾ?
B C A bro, B C A second year fourth sem. ಈ ಗಾಡಿ ಆಲ್ಮೋಸ್ಟು ತಗೊಂಡು ಒನ್ ಇಯರ್ ಆಯಿತು
ಜನಕ್ಕೆ ಈಗ ಅರ್ಥ ಆಗ್ಬೇಕಾಗಿರೋದು ನೀವ್ ಹೆಂಗ್ ಈ ಗಾಡಿನ ತಗೊಂಡ್ರಿ ಅಂತ.
ಬ್ರೋ. ನಾನು ಪಾರ್ಟ್ ಟೈಮ್ ಇಲ್ಲಿ ಹಿಂಗೆ ಓಲಾ ಅಥವಾ ಸ್ವಿಗ್ಗಿ ಆ ಥರನೇ ಇದು ಮಾಡ್ಕೊಂಡು ಈ ಗಾಡಿ ತಗೊಂಡದ್ದು ಬ್ರೋ ನಾನು.
ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಎಷ್ಟೋ ಜನ ಅಪ್ಪ ಅಮ್ಮ ದುಡ್ಡು ಕೊಟ್ಟು ಓದಿಸ್ತಾ ಇದ್ರು ಓದಕ್ಕೆ ಗಾಂಚಲಿ.
ಹಾಂ
ಖುಷಿ ಆಗುತ್ತೆ, ಮನೆಯವ್ರ ಮೇಲೆ ಡಿಪೆಂಡ್ ಆಗದೆ ತಾನೇ ಏನೋ ಒಂದು ಮಾಡಬೇಕು, ತಾನೇ ಅವ್ರಿಗೆ ಏನೂ ಬರ್ಡನ್ ಕೊಡದೆ ಗಾಡಿಗಳನ್ನ ತಗೋಬೇಕು, ತನ್ನ ಆಸೆನ ಪೂರೈಸ್ಕೋಬೇಕು ಅಂದಿದ್ದೆಲ್ಲ ಆ ವಿಚಾರನ ಈ ಹುಡುಗ ಮಾಡಿದ್ದಾನೆ. ಜೊತೆಗೆ ಎಜುಕೇಷನನ್ನು ಕೂಡ ಬಿಡಬಾರ್ದು, ಎಜುಕೇಷನನ್ನು ಚೆನ್ನಾಗಿ ಮಾಡಿಕೊಂಡು ಯಾವತ್ತು ನಾ ಇನ್ನೂ ಒಂದೇನು ಹೇಳ್ತೀನಿ ಅಂತಂದರೆ, ಕೆಲವೊಬ್ಬರು ಕೆಪಾಸಿಟಿ ಇರೋ ಹುಡುಗರು ಏನಿರ್ತೀರ, ಮನೇಲಿ ಓದಿಸ್ತಾ ಇದ್ದಾರೆ, ಮನೇಲೆಲ್ಲ ನಿಮಗೆ ಸೌಲಭ್ಯಗಳು ಸಿಗ್ತಾ ಇದೆ ಆರಾಮಾಗಿ ಅಂತಂದರೆ ಓದಿ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ. ಜೊತೆಗೆ ಮನೇಲಿ ಸೌಲಭ್ಯ ಕೂಡ ಸಿಗ್ತಾ ಇಲ್ಲ, ನಾನೊಂದು ಕಡೆ ಕಷ್ಟಪಡಬೇಕು, ಮನೆಯವ್ರು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ನೋಡಿರೋರು ಚೆನ್ನಾಗಿ ಸಿಕ್ಕಾಪಟ್ಟೆ ಇನ್ನೂ ಚೆನ್ನಾಗಿ ಓದಿ. ಯಾಕೆ ಅಂತಂದರೆ ಅವರು ಕನಸನ್ನ ಮುರ್ಕೊಂಡು ನಿಮ್ಮ ಕನಸನ್ನ ನನ್ಸು ಮಾಡ್ತಾ ಇರ್ತಾರೆ ಅವರು, ಅವ್ರ ಕೈಲಾದಷ್ಟು. ಅದಕ್ಕೆ ಯಾವುದೇ ಥರ ಬರ್ಡನ್ ಕೊಡದೆ ನೀವು ಚೆನ್ನಾಗಿ ಓದಿ ದುಡ್ದು ಮಾಡಿದ್ರೆ ಅವ್ರ ಲೈಫ್ನ ನೀವು ಚೆನ್ನಾಗಿ ಇಟ್ಕೋಬೋದು. ಅವ್ರು ನೋಡದೇ ಇರೋದನ್ನೆಲ್ಲ ನೀವು ತೋರಿಸ್ಬೋದು, ಅವ್ರು ಮಾಡದೇ ಇರೋದನ್ನೆಲ್ಲ ನೀವು ಮಾಡಿಸ್ಬೋದು. ಇದರಲ್ಲಿರೋ ಖುಷಿ ಇದೆಯಲ್ಲ, ನಮ್ಮ ತಂದೆ ತಾಯಿ ಇದೊಂದು ನೋಡಿಲ್ಲ, ಇದೊಂದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಇದೊಂದು ಮಾಡಿಸ್ಬೇಕು ಅಂದಾಗ ಅವ್ರ ಮುಖದಲ್ಲಿ ಕಾಣುವಂಥ ಖುಷಿ ಏನಿದೆ, ಅವತ್ತು ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ ಸ್ಯಾಟಿಸ್ಫ್ಯಾಕ್ಷನ್ನು ಅದು ಮೀರ್ಸೋಕ್ಕಾಗಲ್ಲ, ಆ ಖುಷಿ ಮೀರ್ಸೋಕ್ಕಾಗಲ್ಲ. ಇನ್ನು ಕೆಲವರು ತುಂಬಾ ರಿಚ್ ಫ್ಯಾಮಿಲಿಗಳಿಂದ ಬಂದಿರ್ತೀರ, ನೀವು ಓದ್ಬೇಡಿ ಅಂತ ನಾನು ಹೇಳಲ್ಲ, ಅವ್ರು ಮಾಡಿರೋ ಆಸ್ತಿನ ಉಳಿಸ್ಕೊಳಕ್ಕಾದ್ರೂ ನೀವು ಓದಿ.
ಶೈನ್ಗೂ ಮೇಜರ್ಲಿ ಈ ಗಾಡಿಗೂ ಡಿಫ್ರೆನ್ಸ್ ಏನಾಗುತ್ತೆ ಅಂತಂದರೆ ಈ ಲುಕ್ಸ್, ಫ್ರಂಟ್ ಹೆಡ್ಲೈಟಿಂದ ಹಿಡಿದು ಜೊತೆಗೆ ಇಲ್ಲಿ ಕೊಟ್ಟಿರೋವಂಥ ಟ್ಯಾಂಕ್ ಎಕ್ಸ್ಟೆನ್ಷನ್ನು, ಸೊ ಇದೆಲ್ಲಾನು ಎಸ್ ಪಿಗೆ ಡಿಫ್ರೆಂಟ್ ಆಗಿ ಬರುತ್ತೆ. ಶೈನಲ್ಲಿ ನಿಮ್ಗೆ ಏನು ಸಿಗೋದಿಲ್ಲ, ಶೈನ್ ನಾರ್ಮಲ್ ಶೈನ್ ಆಗಿ ಸಿಗುತ್ತೆ. ಇದೆಲ್ಲ ಪ್ಲಾಸ್ಟಿಕ್ ಎಲಿಮೆಂಟ್ಸು. ಈ ಹೋಂಡಾದವರು ಆರ್ನೆಟ್ ಇತ್ತಲ್ಲ ಮೊದಲು, ಆಲ್ಮೋಸ್ಟ್ ಕ್ಲೋಸ್ ಟು ಆ ಡಿಸೈನ್ ಅಲ್ಲಿ ಗಾಡಿ ಕಾಣುತ್ತೆ, ಒಂಥರ ಮಿನಿ ಹಾರ್ನೆಟ್ ತರ ಕಾಣುತ್ತೆ. ಈಗ ಶೈನ್ ಯಾರು ತಗೋಬೇಕು, ಈ ಗಾಡಿ ಯಾರು ತಗೋಬೇಕು ಅನ್ನೋ ಕ್ವಶನ್ ಇದ್ರೆ, ಶೈನ್ ನ ಯೂಶಲಿ ಪ್ರಿಫರ್ ಮಾಡೋದು ಸ್ವಲ್ಪ ವಯಸ್ಸಾದವರು, ಇಲ್ಲ ಅಂತಂದ್ರೆ ಶೈನ್ ಬಗ್ಗೆ ಅಪಾರ ಪ್ರೀತಿ ಹೊಂದಿರೋರು ಮೊದ್ಲಿಂದನು ಅವರು ಶೈನ್ಗೆ ಹೋಗ್ತಾರೆ. ಶೈನ್ಗೂ ಇದಕ್ಕೂ ಏನಂತ ಡಿಫ್ರೆನ್ಸ್ ಇಲ್ಲ. ಇದು ಒಂದು ಇಪ್ಪತ್ತಾರು ಆದ್ರೆ ಅದೊಂದು ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇಷ್ಟೇ ಇಷ್ಟೇ ಇರೋದು ಆ ಗಾಡಿಗೂ ಈ ಗಾಡಿಗೂ, ಹೊಸ ಶೈನ್ಗೂ ಈ ಗಾಡಿಗೂ. ಯಾಕೆ ಯೂತ್ ಅಟ್ರಾಕ್ಟ್ ಮಾಡೋದಕ್ಕೆ ಈ ಗಾಡಿ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವೊಂದು ಎಲಿಮೆಂಟ್ಸ್ನ ಈ ಗಾಡಿಲಿ ನೀವು ನೋಡಿದಾಗ, ಲೈಕ್ ಟ್ಯಾಂಕ್ ಎಕ್ಸ್ಟೆನ್ಷನ್ ಆಗಲಿ, ಲುಕ್ಸ್ ಆಗಲಿ, ಸೊ ಇದನ್ನೆಲ್ಲ ನೀವು ನೋಡಿದಾಗ ಯೂತಿಗೆ ಮಾಡಿರೋ ಗಾಡಿ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ತರ್ಟಿ ಫೈವ್ ಒಳಗಡೆ ಇರೋವಂಥವ್ರು, ಕಾಲೇಜ್ ಸ್ಟೂಡೆಂಟ್ಸು ವಿತ್ ಒಳ್ಳೆ ಮೈಲೇಜ್ ಬರಲಿ ಅಂತ ಯೋಚನೆ ಮಾಡ್ತಾ ಇರೋರು ಈ ಗಾಡಿನ ಆದಷ್ಟು ಪ್ರಿಫರ್ ಮಾಡ್ತಾರೆ. ಮೇಜರ್ಲಿ ಹೋಂಡಾದಲ್ಲಿ ಇಂಜಿನ್ ಬಗ್ಗೆ ಮಾತಾಡಲಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ. honda ಇಂಜಿನ್ಸ್ ಸಿಕ್ಕಾಪಟ್ಟೆ ರಿಲಯಬಲ್ಲು, ಜೊತೆಗೆ ಸಖತ್ ಸ್ಮೂತ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಅದಕ್ಕೋಸ್ಕರನೇ honda ಗಾಡಿಗಳನ್ನ ಪ್ರಿಫರ್ ಮಾಡೋದು. ಇದರಲ್ಲಿ one twenty four C C single cylinder air cooled engine ಬರುತ್ತೆ. ಜೊತೆಗೆ ten point five almost P S, ten point nine newton meter torque close to. ಇದು ಟಾರ್ಕ್ ಅಂಡ್ ಪವರ್ ಫಿಗರ್ಸು ಈ ಗಾಡಿದು. ಇನ್ನೊಂದು ವಿಚಾರ ನಾವೇನು ತಿಳ್ಕೊಬೇಕು ಅಂತಂದ್ರೆ, ಶೈನಲ್ಲಿ ಮೈಲೇಜ್ ಸ್ವಲ್ಪ ಕಡಿಮೆ, ಬಟ್ ಎಸ್ ಪಿಲಿ ಮೈಲೇಜ್ ಜಾಸ್ತಿ ಅಂತ ಹೇಳೋದನ್ನ ನಾನು ಕೇಳ್ಪಟ್ಟಿದ್ದೀನಿ. ಎಸ್ ಪಿಲಿ ಏನೋ ಸಿಕ್ಸ್ಟೀನ್ ಪರ್ಸೆಂಟ್ ಆಲ್ಮೋಸ್ಟ್ ಮೈಲೇಜ್ ಜಾಸ್ತಿ ಬರೋ ಥರ ಮಾಡಿದಾರಂತೆ. ಈಗಿನ ಶೈನ್ನ ನೀವು ಕಂಪೇರ್ ಮಾಡಿದ್ರೆ fifty five to sixty mileage ಬರುತ್ತೆ. ಈ ಗಾಡಿ ಕ್ಲೋಸ್ ಟು ಸೆವೆಂಟಿ ಬರುತ್ತೆ ಅಂತ honda ಕ್ಲೈಮ್ ಮಾಡ್ತಾ ಇದೆ. ಅದರಲ್ಲೂ ಕೆಲವೊಬ್ರನ್ನ ಫೀಡ್ಬ್ಯಾಕ್ ನಾವು ಆಲ್ರೆಡಿ ಕೇಳಿರೋ ಪ್ರಕಾರ ಕಂಪೇರ್ಡ್ ಟು ಶೈನ್ ಒಳ್ಳೆ ಮೈಲೇಜ್ ಈ ಗಾಡಿ ಕೊಡ್ತಾ ಇದೆ ಎಸ್ ಪಿ.
ನಾನು ಹೇಳ್ದೆ honda ಇಂಜಿನ್ ಬಗ್ಗೆ ಮಾತಾಡೋ ಅಷ್ಟೇ ಇರಲ್ಲ, ಅಷ್ಟು ರಿಫೈನ್ ಆಗಿರುತ್ತೆ. ಅದಕ್ಕೋಸ್ಕರನೇ ಇವತ್ತಿಗೂ ಎಷ್ಟೋ ಜನ honda ಗಾಡಿಗಳನ್ನ ಪ್ರಿಫರ್ ಮಾಡ್ತಾ ಇರೋದು. ಏನಂತಂದರೆ ಇವ್ರದ್ದು ಬಿಗ್ಗರ್ ಬೈಕ್ಸ್ಗಳೆಲ್ಲ ಏನಿದೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಸೈಡಲ್ಲಿ ಬಂದ್ಬಿಡುತ್ತೆ. ಸಿಕ್ಸ್ ಫಿಫ್ಟಿ ಸಿ ಸಿಗೆ ಹನ್ನೆರಡೂವರೆ ಲಕ್ಷ, ಸೊ ಈ ಥರ ಎಲ್ಲ ಸ್ಟಾರ್ಟಿಂಗ್ ದುಡ್ಡು ಹಾಕೋದಿದೆಲ್ಲ ತುಂಬಾ ಜಾಸ್ತಿ. ಆಮೇಲೆ ಮೇಂಟೆನೆನ್ಸು ಒಂದು ಲೆವೆಲಿಗೆ ಕಡಿಮೆ ಬರುತ್ತೆ. ಈ ಕ್ಯಾಟಗರಿಲಿರೋಂಥ ಗಾಡಿಗಳ ಬಗ್ಗೆ ನಾನು ಹೇಳೋದಕ್ಕೆ ಹೋಗಲ್ಲ ಮೇಂಟೆನೆನ್ಸ್ ಕಡಿಮೆ ಹಂಗೆ ಹಿಂಗೆ ಅಂಥೇಳಿ. ಯೂಶ್ವಲಿ ಎಲ್ಲರದು ಏನು ಮೇಂಟೆನೆನ್ಸ್ ಇದೆ ಈ one twenty five C C ಸೆಗ್ಮೆಂಟಲ್ಲಿ ಅಷ್ಟೇ ಮೇಂಟೆನೆನ್ಸು ಈ ಗಾಡಿ ಕೂಡ ಹಾಗೆ ಆಗುತ್ತೆ. ಯಾಕಂತಂದರೆ ಅದೇ ಆಯಿಲು, ಇವರೊಂದು ಬ್ರ್ಯಾಂಡ್ ಒಂದು ಸ್ಪೆಸಿಫಿಕ್ ಆಗಿ ಚೇಂಜ್ ಮಾಡ್ಕೋಬೋದು ಅಷ್ಟೇ.
ಜೊತೆಗೆ ನಿಸ್ಸಿನ್ ಕ್ಯಾಲಿಪರ್ ಕೊಡ್ತಾ ಇದ್ದಾರೆ ಇಲ್ಲಿ. ಡಿಸ್ಕ್ ಬ್ರೇಕ್ ಇದೆ. ಫ್ರಂಟಲ್ಲಿ ಟೈರ್ ಬಂದು eighty hundred eighteen inch tyre, alloy wheels. ಜೊತೆಗೆ ಹಿಂದಗಡೆ ಹಂಡ್ರೆಡ್ ಸೆಕ್ಷನ್ ಟೈರ್ ಕೊಟ್ಟಿದ್ದಾರೆ, ಅದೇ same eighteen inch drum brake ಕೊಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಗಾಡಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು ಯಾವ್ದ್ರಲ್ಲಿ ಎ ಬಿ ಎಸ್ ಕೊಡೋದಿಲ್ಲ, ಯಾವ್ದು ಲೋವರ್ ಸೆಗ್ಮೆಂಟ್ ಗಾಡಿ ಇರುತ್ತೆ ಅದಕ್ಕೆ ಕಾಂಬಿ ಬ್ರೇಕ್ ಕೊಡಬೇಕಾಗಿರೋದು ಅದೊಂಥರ ರೂಲ್ ಆಗ್ಬಿಟ್ಟಿದೆ. ಆ ಕಾಂಬಿ ಬ್ರೇಕು ಸಿಗ್ಲೇಬೇಕು. ಸೊ ಅದರಿಂದ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕಾಂಬಿ ಬ್ರೇಕ್ ಆಗಿ ವರ್ಕ್ ಆಗುತ್ತೆ. ಇನ್ನು ಈ ಸೈಡ್ ಬಂದುಬಿಟ್ರೆ ಇಲ್ಲಿ ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಒನ್ ಡೌನು ಫೋರ್ ಅಪ್ಪು. ನಾವು ಯೂಶಲಿ ಹೊಸ ಶೈನಲ್ಲೂ ನೀವು ಲೆಕ್ಕ ಹಾಕೊಂಡ್ರೆ ಫೈವ್ ಸ್ಪೀಡನ್ನು ಒಂದೇ ಸೈಡ್ ಕೊಟ್ಟಿದ್ದಾರೆ. ಇದರಲ್ಲಿ ನಾರ್ಮಲ್ ಆಗಿ ಒನ್ ಡೌನು ಫೋರ್ ಅಪ್ನ ಕೊಟ್ಟಿದ್ದಾರೆ.
ಈ ಗಾಡಿ ಹೈಟ್ ಆಗಿರೋದ್ರಿಂದ ಏನಂತ ಫೀಲ್ ಆಗ್ತಾ ಇದೆ ಅಂತಂದರೆ, ಮೇಲ್ ಬಂದಿದೆ, ಸ್ವಲ್ಪ ಹ್ಯಾಂಡ್ಲಿಂಗಲ್ಲಿ ಇಶ್ಯೂ ಥರ ನನಗೆ ಕಾಣಿಸ್ತಾ ಐತೆ ಗಾಡಿ ಹೈಟ್ ಮಾಡ್ಬಿಟ್ಟು ಜಾಸ್ತಿ. ಇದೆಲ್ಲ ಟಾಪ್ ಸ್ಪೀಡೆಲ್ಲ ಕೇಳಬಾರ್ದು ಗುರು. ನಾನು ಹೇಳ್ದೆ ಕಮ್ಯೂಟರ್ ಸೆಗ್ಮೆಂಟ್ ಗಾಡಿಗಳು ಅಂತಂದಮೇಲೆ ಟಾಪ್ ಸ್ಪೀಡ್ನ ಅವಶ್ಯಕತೆ ಇಲ್ಲ, ಟಾಪ್ ಸ್ಪೀಡ್ ಚೆಕ್ ಮಾಡೋದೆಲ್ಲ ಬೇಕಾಗಿಲ್ಲ. ಅಂದ್ರೂ ಈ ಗಾಡಿ ನೀವು ಚೆಕ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಕ್ಲೋಸ್ ಟು ಹಂಡ್ರೆಡ್ ಹೊಡೀತದೆ. ನೈಂಟಿ ಎಲ್ಲ ಓಕೆ, ಹಂಡ್ರೆಡ್ ತನಕ ಸ್ವಲ್ಪ ಕಷ್ಟ. ಕ್ರೂಸಿಂಗ್ ರೇಂಜ್ ಏನಿದೆ ಬಂದ್ಬಿಟ್ಟು ಇದ್ರದ್ದು sixty to eighty is the best cruising range ಈ one twenty five C C segment ಗಾಡಿಗಳಿಗೆ.
ನನಗೆ ಅರ್ಥ ಆಗಲಿಲ್ಲ ಇದು ಏನಕ್ಕೆ ಈ ಪ್ಲಾಸ್ಟಿಕ್ ಎಲಿಮೆಂಟ್ನ ಇಲ್ಲಿ ಕೊಡ್ತಾ ಹೋಗ್ತಾ ಇದ್ದಾರೆ ಅಂತ. ಇದು ಪ್ಲಾಸ್ಟಿಕ್ಕು ಈ ಕಡೆ ಕಾಣೋದು. ಜೊತೆಗೆ ಇಲ್ಲೊಂಥರ ಜಾಗಗಳು ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ವೆಂಟ್ಸ್ ಥರ ಬಿಟ್ಟಿದ್ದಾರೆ ಜಾಗನ. ಇಲ್ಲಿ ಕೂಲಿಂಗಿಗೆ ಇದು ಡೈರೆಕ್ಟಾಗಿ ಗಾಳಿ ಎಂಟರ್ ಆಗಿ ಕೂಲ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಟಿದ್ದಾರೆ. ಹೊಸ ಎಸ್ ಪಿಲಿ ಏನಾಗಿದೆ ಅಂತಂದ್ರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಒಂದು ಚೇಂಜ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಎಲ್ ಸಿ ಡಿ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಇಲ್ಲೊಂದು ಈಕೋ ಅಥವಾ ನೀವೇನಾದ್ರೂ ಸ್ಪೀಡಾಗಿ ಹೋಗ್ತಾ ಇದ್ರೆ ಬೇರೆ ಲೈಟು, ಎರಡು ಲೈಟ್ ತರ ಇಲ್ಲಿ ಬರುತ್ತೆ. Side stand indication, engine check light, A B S ಎಲ್ಲ ಬರಲ್ಲ ಈ ಗಾಡೀಲಿ. ಇಲ್ಲಿ ಫ್ಯೂಯಲ್ ಇಂಡಿಕೇಟರ್ ಇದೆ, ಸ್ಪೀಡೋಮೀಟರು, ಜೊತೆಗೆ ಗೇರ್ ಪೊಸಿಷನ್ ಇಂಡಿಕೇಟರ್ ಇದೆ, ಎಷ್ಟು ಕಿಲೋಮೀಟರ್ ಓಡಿದೆ, ಟ್ರಿಪ್ ಮೀಟರು, ಓಡೋಮೀಟರು, ಆಮೇಲೆ distance to empty. So almost ಇದೆ, ರೇಂಜು ಗೇಂಜು ಎಲ್ಲಾನು ಕೊಟ್ಟಿದ್ದಾರೆ. ಏನೇನು ಇನ್ಫಾರ್ಮೇಶನ್ ಬೇಸಿಕ್ ಆಗಬೇಕು ಎಲ್ಲಾನು ಕೊಟ್ಟಿದ್ದಾರೆ. ಜೊತೆಗೆ ಟ್ಯಾಕೋಮೀಟರ್ ಬಂದ್ಬಿಟ್ಟು ಹೊಸ ಎಸ್ ಪಿಲಿ ಟ್ಯಾಕೋಮೀಟರ್ ಸಿಗ್ತಾ ಇದೆ ನಿಮ್ಗೆ. ಮೆಟಲ್ ಟ್ಯಾಂಕ್ ಸಿಗ್ತಾ ಇದೆ, ಹನ್ನೊಂದು ಲೀಟರ್ ಇದೆ. ಆಲ್ಮೋಸ್ಟ್ ಮೈಲೇಜ್ ನಾನು ಆಲ್ರೆಡಿ ಹೇಳಿದೆ, close to seventy, sixty five to seventy. ಕಡಿಮೆ ಸ್ಪೀಡಲ್ಲಿ ರೈಡ್ ಮಾಡ್ತಿದ್ರೆ. ಇವರು ಲಾಂಗ್ ಅಲ್ಲಿ ಹೋಗಿದಾರಂತೆ, ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಫೈವ್ ಎಲ್ಲ ಮೈಲೇಜ್ ಡ್ರಾಪ್ ಆಗಿದೆ.
ಹೈಯರ್ ಸ್ಪೀಡ್ಸಲ್ಲಿ, ಕ್ಲೋಸ್ ಟು ಏಯ್ಟಿ ಟು ಹಂಡ್ರೆಡಲ್ಲಿ. ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತುಂಬಾ ಏನಂತ ಇನ್ಫಾರ್ಮೇಷನ್ ಇಲ್ಲ. ಜೊತೆಗೆ ಇಲ್ಲಿ ಕಂಫರ್ಟಬಲ್ ಸೀಟ್ಸ್ ಇದೆ, ಇಬ್ಬರು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಬೇಸಿಕಲಿ ಈ ಗಾಡಿಗಳೆಲ್ಲ ಮಾಡಿರೋದು ಕಮ್ಯೂಟರ್ ಸೆಗ್ಮೆಂಟಲ್ಲಿ. ಕಮ್ಯೂಟರ್ ಅಂತಂದರೆ ನೀವು ಡೈಲಿ ಓಡಾಡೋದಕ್ಕೆ ಆರಾಮಾಗಿರುತ್ತೆ ಗಾಡಿ. ಎಸ್ ಪಿನ ತುಂಬ ಜನ ಇತ್ತೀಚೆಗೆ ಇಷ್ಟಪಡ್ತಾ ಇದ್ದಾರೆ, ಅದಕ್ಕೆ ಇದೇ ರೀಸನ್ನು. ಅಷ್ಟಾಗಿ ಈ ಗಾಡೀಲಿ ಪ್ರಾಬ್ಲಮ್ಸ್ ಬರಲ್ಲ ಅನ್ನೋದನ್ನ ನಾನು ಕೇಳಿದ್ದೀನಿ. ಒಂದು ಇಂಜಿನ್ ಹೀಟಿಂಗ್ ಇಶ್ಯೂಸ್ ಒಂದು ಇವ್ರಿಗೆ ಆಗ್ತಾ ಇದೆಯಂತೆ.
ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿ ತುಂಬಾ ಎಲ್ಲದ್ರ ಬಗ್ಗೆ ಹೇಳೋದಕ್ಕೆ ಈ ಗಾಡೀಲಿ ಏನೂ ಇಲ್ಲ ಅಷ್ಟಾಗಿ. ಏನು ಬ್ರೇಕಿಂಗು, ಇದಕ್ಕೆ ಎಷ್ಟು ಬೇಕೋ ಬ್ರೇಕಿಂಗ್ ಅಷ್ಟು ಕೊಟ್ಟಿರ್ತಾರೆ.
ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಳ್ಳೆ ಗಾಡಿ ನಿಮ್ಮನೇಲಿ ಎಸ್ ಪಿ ಶೈನ್ ಸಾರಿ ನಿಮ್ಮನೇಲಿ S P one twenty five ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನೀವೇನಾದರೂ ಈ ಗಾಡಿಗಳಲ್ಲಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದರೆ ಅದನ್ನು ತಿಳಿಸಿ, ನೋಡೋಣ ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ಸ್ ಬಂದಿದೆಯಾ ಇದುವರೆಗೂ ಅಂತ.